ಪ್ರಕೃತಿಯ ಮಡಿಲು ಪ್ರಯೋಗಶಾಲೆಯಾಗಬೇಕು. ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಕಾಳಜಿ ಮೂಡಿಸಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಮುಂದುವರೆದಲ್ಲಿ ನಮ್ಮ ಪರಿಸರವನ್ನು ಮುಂದಿನ ಪೀಳಿಗೆಗೆ ಉಳಿಸಬಹುದೆಂದು ಸಮಾಜ ಸೇವಕ, ಪರಿಸರ ಪ್ರೇಮಿಯಾದ ಸಂಕೇತ್ ಪೂವಯ್ಯ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ವಿರಾಜಪೇಟೆ ತಾಲೂಕು ಸಾಮಾಜಿಕ ಅರಣ್ಯ ವಲಯ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪೆರುಂಬಾಡಿ ಇವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಸಸಿಯನ್ನು ನೆಡುವ ಮೂಲಕ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಮಾತನಾಡಿದ ಇವರು, ಪರಿಸರದ ನಡುವೆ ವಿದ್ಯಾರ್ಥಿಗಳಿಗೆ ಆಗಿಂದಾಗಿಯೇ ಪಾಠ ಪ್ರವಚನಗಳು ನಡೆಯುವಂತಾಗಬೇಕು. ಇದರಿಂದ ಪರಿಸರದ ಕಾಳಜಿ ಹಾಗೂ ಪರಿಸರದ ಪ್ರಾಮುಖ್ಯತೆ ವಿದ್ಯಾರ್ಥಿಗಳಲ್ಲಿ ಮೂಡಿಸಿದಂತಾಗುತ್ತದೆ. ಇದರಿಂದ ಮುಂದಿನ ಪೀಳಿಗೆಗೆ ಕೊಡುಗೆ ನೀಡಲು ಅವಕಾಶ ಸಿಗಲಿದೆ. ವಿದ್ಯಾಸಂಸ್ಥೆಗಳು ಈ ನಿಟ್ಟಿನಲ್ಲಿ ವಿಶೇಷ ಪ್ರಯತ್ನ ನಡೆಸಬೇಕು. ಸರ್ಕಾರವೂ ಕೂಡ ವಾರ್ಷಿಕವಾಗಿ ವಿದ್ಯಾರ್ಥಿಗಳನ್ನು ಕಾಡಿನೊಳಗೆ ಕರೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಯೋಜನೆ ರೂಪಿಸಬೇಕು ಎಂದ ಇವರು, ಕೇವಲ ವಿಶ್ವ ಪರಿಸರ ದಿನದಂದು ಗಿಡ ನೆಟ್ಟರೆ ಸಾಲದು, ಅದನ್ನು ಪೋಷಿಸುವ ಕೆಲಸ ನಿರಂತರವಾಗಬೇಕು. ಇಂದಿನ ತಾಪಮಾನದ ಪರಿಸ್ಥಿತಿ ಎಲ್ಲರಿಗೂ ಅರಿವಿಗೆ ಬಂದಿದೆ. ಪರಿಸರವನ್ನು ಕಾಪಾಡಿಕೊಂಡರೆ ಮಾತ್ರ ಮಾನವನ ಬದುಕು ಹಸನಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಉಳಿಸಿ, ಮರವನ್ನು ಕಡಿಯೋದನ್ನು ನಿಲ್ಲಿಸಿ, ಅಥವಾ ನೀರು ಕಲುಷಿತ ಆಗ್ತಕ್ಕಂಥದ್ದು ಅಥವಾ ವಿಷ ಸೇರ್ತಕ್ಕಂಥದ್ದನ್ನು ನಿಲ್ಲಿಸಿ, ನಮಗೆ ಆ ಪ್ರಕೃತಿಯನ್ನು ಮಾತ್ರ ಉಳಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಕ್ಕಂಥ ಒಂದು ಅತ್ಯಂತ ಕಠಿಣವಾದಂಥ ಸಂದೇಶ ಇದು. ಈಗಾಗಲೇ ನಮ್ಮ ಮಿತ್ರರಾದಂತಹ ವಲಯ ಅರಣ್ಯ ಅಧಿಕಾರಿಗಳಾದಂತಹ ಮಧುಕುಮಾರ್ ಅವರು ಮಾತನಾಡಿದರು. ನಾನೀಗ ಹೆಚ್ಚಿಗೆ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದರೆ ಮಧುಕುಮಾರ್ರವರು ಮತ್ತು ಉಷಾ ಪ್ರೀತಮ್ ಮೇಡಮ್ ಅವರು ವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಮಧುಕುಮಾರ್ ಅವರು ಅವರು ನಿರಂತರವಾಗಿ ಅರಣ್ಯ ಇಲಾಖೆಯಲ್ಲಿ ಅವರು ಅತ್ಯಂತ ಜವಾಬ್ದಾರಿಯಲ್ಲಿ ಬರೀ ಇಲಾಖೆಯೊಳಗೆ ಮಾತ್ರ ಅವರು ಕೆಲಸ ಮಾಡ್ತಕ್ಕಂಥದ್ದಲ್ಲ, ಸಾರ್ವಜನಿಕ ವಲಯದಲ್ಲಿ ವಿದ್ಯಾರ್ಥಿಗಳಲ್ಲಿ, ಯುವಕ ಯುವತಿಯರಲ್ಲಿ ಪ್ರಕೃತಿಯನ್ನು ಉಳಿಸ್ತಕ್ಕಂತಹ ವಿಚಾರ ಬಂದಾಗ ಆ ಕಾರ್ಯಾಗಾರಗಳನ್ನು ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಆ ಕಾರ್ಯಾಗಾರಗಳಲ್ಲಿ ಅವರು ಖುದ್ದು ಬಂದು ಅವರು ಮಾಹಿತಿ ಕೊಡ್ತಕ್ಕಂಥ ವಿಚಾರಗಳಿರ್ಬೋದು, ಯೋಜನೆಗಳ ವಿಚಾರ ಇರ್ಬೋದು, ಅಥವಾ ಅರಿವಿಕೆ ಮೂಡಿಸ್ತಕ್ಕಂಥ ವಿಚಾರದಲ್ಲಿ ನಾಲ್ಕು ಮಾತುಗಳನ್ನು ನಮಗೆಲ್ಲ ತಿಳಿಸ್ತಕ್ಕಂಥ ವಿಚಾರವನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಹೋದ ವರ್ಷ ಕೂಡ ನಾನು ಅವ್ರ ಜೊತೆ ಒಂದು ಸಭೆಯಲ್ಲಿ ಬ ವೇದಿಕೆಯನ್ನು ಹಂಚಿಕೊಂಡಂಥ ಸಂದರ್ಭದಲ್ಲೂ ಕೂಡ ಅವರು ಮಾತನಾಡಿದ್ದಾರೆ. ಅದ್ಭುತವಾಗಿ ವಾಗ್ಮಿ ಇದ್ದಾರೆ, ಅವರು ವಿಚಾರವಂತರು ಇದ್ದಾರೆ. ಮತ್ತು ಅವರಲ್ಲಿ ಆ ಪ್ರಕೃತಿಯ ಪ್ರೇಮವನ್ನು, ಪ್ರಕೃತಿಯ ಮೇಲೆ ಪ್ರೀತಿಯನ್ನು ಜನ ಬೆಳೆಸ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತಕ್ಕಂಥ ಒಂದು ಇಚ್ಛಾಶಕ್ತಿ ಏನಿದೆ, ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಕೃತಿಯನ್ನು ಉಳಿಸ್ತಕ್ಕಂಥದ್ದು ಬರೀ ಕಾಡನ್ನು ಉಳಿಸ್ತಕ್ಕಂಥದ್ದಲ್ಲ, ನಮ್ಮ ಸುತ್ತಮುತ್ತ ನಾ ಇರ್ತಕ್ಕಂಥ ನಾಲ್ಕು ಗಿಡಗಳನ್ನು, ಮರಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು, ನಾಲ್ಕು ಗಿಡಗಳನ್ನು ನೆಡ್ತಕ್ಕಂಥ ವಿಚಾರ ಅಂತಂತಕ್ಕಂಥದ್ದನ್ನು ನಮ್ಮ ಮುಂದೆ ಅವರು ಇಟ್ಟಿದ್ದಾರೆ. ಉಷಾ ಪ್ರೀತಮ್ ಮೇಡಮ್ ಅವರು ಮಾತನಾಡ್ತಾ ವಿಸ್ತಾರವಾಗಿ ಪ್ರಕೃತಿಯನ್ನು ಮಕ್ಕಳಿಗೆ ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಪ್ರಕೃತಿಯನ್ನು ಹೇಗೆ ಉಳಿಸಬೇಕು, ಅದನ್ನು ಉಳಿಸ್ತಕ್ಕಂಥ ಅವಶ್ಯಕತೆ ಏನಿದೆ ಅಂತ ಹೇಳ್ತಕ್ಕಂಥ ವಿಚಾರ ಮಾತನಾಡ್ತಾ ನಮ್ಮ ಸ್ನೇಹಿತರಾದಂಥ ಯುವರಾಜ್ ಕೃಷ್ಣ ಅವ್ರ ಬಗ್ಗೆ ಅವರು ಮಾತನಾಡಿದರು. ಖಂಡಿತ ಉಷಾ ಪ್ರೀತಮ್ ಅವರು ಏನು ಮಾತನಾಡಿದರು ಯುವರಾಜ್ ಕೃಷ್ಣ ಅವ್ರ ಬಗ್ಗೆ ನಾವೆಲ್ಲ ಸಂಪೂರ್ಣವಾಗಿ ಒಪ್ಕೊಳ್ಳುವಂಥ ವಿಚಾರ. ಯಾಕೆ ಅಂತ ಹೇಳಿದರೆ, ನಾನು ಹತ್ತು ಹಲವಾರು ವರ್ಷಗಳಿಂದ, ದಶಕದ ಮೇಲೆ ಆಯಿತು, ಜೂನ್ ಐದನೇ ತಾರೀಕು ಮಾತ್ರ ಯುವರಾಜ್ ಕೃಷ್ಣ ಅವರು ಮರದ ಬಗ್ಗೆ, ಗಿಡದ ಬಗ್ಗೆ ಅಥವಾ ಪ್ರಕೃತಿ ಬಗ್ಗೆ ಮಾತನಾಡುವಂಥವ್ರಲ್ಲ. ನಿರಂತರವಾಗಿ ಅವರು ಮುನ್ನೂರ ಅರವತ್ತೈದು ದಿವಸ ಕೂಡ ಅವರು ಮರವನ್ನು ನೆಡ್ತಕ್ಕಂಥದ್ದು, ಗಿಡವನ್ನು ನೆಡ್ತಕ್ಕಂಥದ್ದು, ಅಥವಾ ನೆಟ್ಟಿರ್ತಕ್ಕಂಥ ಗಿಡವನ್ನು ಹೋಗಿ ಪೋಷಣೆ ಮಾಡ್ತಕ್ಕಂಥದ್ದು, ಅದನ್ನು ಅದು ಬೆಳೀತಾ ಇದೆಯಾ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಅದರ ಹಿಂದೆ ಬೀಳ್ತಕ್ಕಂಥದ್ದು, ಇಂಥ ವಿಚಾರಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಭಾಗಮಂಡಲದಿಂದ ಸಂಪಾಜೆಯಿಂದ ಹಿಡಿದು ಕುಟ್ಟದ ತನಕ, ಈ ಕಡೆ ಮಾಕುಟ್ಟದ ತನಕ, ಆ ಕಡೆ ಸಿದ್ದಾಪುರದ ತನಕ ನನಗೆ ಹತ್ತು ಹದಿನೈದು ವರ್ಷದಿಂದ ನಿರಂತರವಾಗಿ ಅವರು ಮಾಡ್ತಾನೆ ಬರ್ತಾ ಇದ್ದಾರೆ. ಆ ಬಹುತೇಕ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಭಾಗಿಯಾಕೊಂಡು ಬಂದಿದ್ದೇನೆ. ಅದರಿಂದ ಎಲ್ಲೋ ಒಂದು ಕಡೆ ಎಲೆಮರೆ ಕಾಯಿ ಥರ ಇದ್ದಾರೆ. ಇವತ್ತು ಆ ಯುವರಾಜ್ ಕೃಷ್ಣ ಅವರು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸಮಾಜ, ಸರ್ಕಾರ ಗಮನಿಸ್ತಾ ಇಲ್ಲ ಅಂತಕ್ಕಂಥ ಒಂದು ನೋವು ಕೂಡ ನನ್ನಲ್ಲಿದೆ. ಅದನ್ನು ಹಲವಾರು ಜನರ ಜೊತೆ ನಾನು ಹಂಚ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದರೆ, ಇಂಥ ಒಂದು ಪ್ರಕೃತಿಯ ಅದ್ಭುತ ಸೇವಕನನ್ನು, ಸೈನಿಕನನ್ನು, ಈ ಪ್ರಕೃತಿಯನ್ನು ಉಳಿಸಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ, ವಿದ್ಯಾರ್ಥಿಗಳಿಗೆ ಅರಿವಿಕೆ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಬಹುತೇಕ ನಾ ಉಷಾ ಪ್ರೀತಮ್ ಮೇಡಮ್ ಅವರು ಹೇಳಿದಾಗೆ ಅವರು ಮನೆಗೆ ಕೆಲಸಕ್ಕೆ ಅವರು ಹೆಚ್ಚು ಸಮಯ ಕೊಡ್ತಾರೆ ಇಲ್ವೋ ಗೊತ್ತಿಲ್ಲ, ಆದರೆ ಪ್ರಕೃತಿಗೆ ಮಾತ್ರ ನಿರಂತರವಾಗಿ ಪ್ರತಿ ದಿವಸ ಅವರು ಅವರ ಸಮಯವನ್ನು, ಅವರ ಹಣವನ್ನು ಅವರು ಸೀಮಿತವಾಗಿ ಪ್ರಕೃತಿಗೋಸ್ಕರ ಇಟ್ಟು ಅದನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಏನು ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಎಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ದಯಮಾಡಿ ಈ ಸರ್ಕಾರ ಮತ್ತು ಸಮಾಜ ಇಂತಹ ಅತ್ಯುತ್ತಮ ಆ ಪ್ರಕೃತಿಯ ಸೇವಕನನ್ನು ಗುರುತಿಸಬೇಕು. ಇಂಥವ್ರನ್ನ ಬೆನ್ನು ತಟ್ಟಿ ಮುಂದಕ್ಕೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಇನ್ನೂ ದೊಡ್ಡ ಪ್ರಮಾಣದ ಸೇವೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆ ಸರ್ಕಾರ ಅವ್ರನ್ನ ಗುರುತಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನೋಡಿ, ಈಗ ಪ್ರಕೃತಿಯನ್ನು ಬೆಳೆಸ್ತಕ್ಕಂಥದ್ದು, ಉಳಿಸ್ತಕ್ಕಂಥದ್ದು ಇಂಥ ವಿಚಾರದಲ್ಲಿ ನಾವು ಮಾತನಾಡಿದಂಥ ಸಂದರ್ಭದಲ್ಲಿ ಉಷಾ ಪ್ರೀತಮ್ ಮೇಡಮ್ ಅವರು ಮತ್ತು ಸನ್ಮಾನ್ಯ ಮಧುಕುಮಾರ್ರವರು ಏನು ವಿಚಾರ ಮಾತಾಡಿದ್ದಾರೆ, ಆದರೆ ಅದು ನಮ್ಮೆಲ್ಲರಿಗೂ ಈ ಪ್ರಕೃತಿಯನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ವಿಚಾರದ ಮಹತ್ವದ ವಿಚಾರ ಇರ್ಬೋದು, ಅಥವಾ ನಮ್ಮ ನಮ್ಮಲ್ಲಿ ಇರ್ತಕ್ಕಂತಹ ಜವಾಬ್ದಾರಿಗಳ ವಿಚಾರ ಇರ್ಬೋದು. ಅವರು ನಮ್ಮ ಜೊತೆ ಎಲ್ಲ ಅವರ ಭಾವನೆಗಳನ್ನು ಮತ್ತು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಆದ್ದರಿಂದ ನಾನು ಹೆಚ್ಚಿನ ಸಮಯವನ್ನು ತಗೊಳ್ಳದೆ, ಪ್ರತಿಯೊಬ್ಬ ನಾಗರಿಕರು, ನೀವು ಮಕ್ಕಳು ಮಾತ್ರ ಅಲ್ಲ, ನಾವು ಕೂಡ, ಈಗ ನಾನು ಕೂಡ ಮೊಟ್ಟ ಮೊದಲ ಜವಾಬ್ದಾರಿ ನನ್ನ ಮೇಲಿದೆ. ನಾನು ವೇದಿಕೆಯಲ್ಲಿ ಮಾತಾಡುವಂಥದ್ದಲ್ಲ. ನಾನು ವೇದಿಕೆಯಿಂದ ನಾಲ್ಕು ಮೆಟ್ಲು ಇಳಿದ ಮೇಲೆ ನಾನು ಏನು ಮಾತಾಡಿದ್ದೇನೆ, ನನ್ನ ಜೀವನ ಅದೇ ರೀತಿ ಇರಬೇಕು. ಪ್ರಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಹೇಳಿದರೆ ನಾನೂ ಕೂಡ ನಾಲ್ಕು ಮ ಗಿಡವನ್ನು ನೆಡ್ತಕ್ಕಂಥ ಕೆಲಸ, ನೆಟ್ಟು ನಾನು ಹೋಗ್ತಕ್ಕಂಥದ್ದಲ್ಲ, ಅದು ಬೆಳೀತಾ ಇದೆಯಾ ಅಂತಂತಕ್ಕಂಥದ್ದು ನಿರಂತರವಾಗಿ ಅದನ್ನು ಪೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕು. ನಾವೆಲ್ಲರೂ ನಾವು ನುಡಿದಂತೆ ನಡಿಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ, ಸರ್ಕಾರಗಳು ಈಗಾಗಲೇ ನಾನು ಹಲವಾರು ವೇದಿಕೆಗಳಲ್ಲಿ ಇದನ್ನು ಹೇಳಿದ್ದೇನೆ. ಈಗ ಯುವಕರಲ್ಲಿ, ಮಕ್ಕಳಲ್ಲಿ ನಾವು ಪ್ರಕೃತಿಯನ್ನು ಪ್ರೀತಿ ಮಾಡ್ತಕ್ಕಂಥ ವಿಚಾರ ಅಥವಾ ಪ್ರಕೃತಿಯನ್ನು ಉಳಿಸ್ತಕ್ಕಂಥದ್ದು ಅಥವಾ ಬೆಳೆಸ್ತಕ್ಕಂಥ ವಿಚಾರವನ್ನು ಬರೀ ವೇದಿಕೆಗಳಲ್ಲಿ ಹೇಳಿದರೆ ಆಗೋದಿಲ್ಲ, ಅಥವಾ ಬರೀ ಪಠ್ಯಪುಸ್ತಕಗಳಲ್ಲಿ ಬೋಧಕರು ಎಷ್ಟು ಶ್ರಮಪಟ್ಟು ಬೋಧನೆ ಮಾಡಿದರೂ ಕೂಡ ಅದು ಅಷ್ಟರ ಮಟ್ಟಿಗೆ ಪರಿಣಾಮ ಬೀಳೋದಿಲ್ಲ. ನಾನು ಈ ವೇದಿಕೆಯಿಂದ ಕೂಡ ನಾನು ಸರ್ಕಾರಗಳಿಗೆ ಮನವಿ ಮಾಡ್ತೇನೆ. ಅದು ಕೇಂದ್ರ ಸರ್ಕಾರನೇ ಇರ್ಬೋದು, ರಾಜ್ಯ ಸರ್ಕಾರನೇ ಇರ್ಬೋದು, ಜಿಲ್ಲಾಡಳಿತನೇ ಇರ್ಬೋದು. ನಾನು ಏನು ಮನವಿ ಮಾಡ್ತೇನೆ ಅಂತ ಹೇಳಿದರೆ, ಸರ್ಕಾರಗಳು ಸರಿಯಾದಂಥ ಯೋಜನೆಗಳನ್ನು ರೂಪಿಸಬೇಕು. ಯಾವ ರೀತಿ ಅಂತ ಹೇಳಿದರೆ, ಪ್ರತಿಯೊಂದು ಶಾಲೆಯಿಂದ ಪ್ರತಿಯೊಂದು ಮಗುವನ್ನು ವರ್ಷಕ್ಕೆ ಒಂದು ಸಾರಿಯಾದರೂ ಪ್ರಕೃತಿಯ ಮಡ್ಲಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಒಂದು ಕಾಡಿಗೆ ಕರ್ಕೊಂಡು ಹೋಗ್ ಸರ್ಕಾರದ ವೆಚ್ಚದಲ್ಲಿ ಆಗಬೇಕಾಗ್ತದೆ ಈ ಕೆಲಸ, ಸರ್ಕಾರದ ವೆಚ್ಚದಲ್ಲಿ. ಯಾಕೆ ಅಂತ ಹೇಳಿದರೆ, ನೀವಿಲ್ಲಿ ಏನೋ ಒಂದು ವಿಜ್ಞಾನ ಪಾಠ ಮಾಡಿದಂಥ ಸಂದರ್ಭದಲ್ಲಿ ಪ್ರಯೋಗಶಾಲೆಗೆ ಕರ್ಕೊಂಡು ಹೋಗಿ ಅವರಿಗೆ ಅದನ್ನು ಮಕ್ಕಳಿಗೆ ಏನು ಬೇಕಾದರೂ ನಾವು ಕಲಿಸ್ಕೊಡ್ಬೋದು. ಆದರೆ ಪ್ರಕೃತಿ ಬಗ್ಗೆ ಪಾಠ ಮಾಡಿದಾಗ ಪ್ರಕೃತಿಗೆ ಪ್ರಯೋಗಶಾಲೆ, ಪ್ರಕೃತಿಯ ಮಡಲೇ ಪ್ರಕೃತಿಗೆ ಪ್ರಯೋಗಶಾಲೆ. ಆದ್ದರಿಂದ ನೀವು ಪ್ರಕೃತಿಯ ಸರ್ಕಾರದ ಜವಾಬ್ದಾರಿ ಏನಿದೆ, ಪ್ರಕೃತಿಯ ಮಡ್ಲಿಗೆ ಸರ್ಕಾರದ ವೆಚ್ಚದಲ್ಲಿ ಪ್ರತಿಯೊಂದು ಮಗುನ ವರ್ಷಕ್ಕೆ ಒಂದು ಸರಿಯಾದರೂ ಕರ್ಕೊಂಡು ಹೋಗ್ತಕ್ಕಂಥದ್ದು, ಆ ಕಾಡಿನ ವಾತಾವರಣವನ್ನು ಆ ಮಗು ಅನುಭವಿಸ್ತಕ್ಕಂಥದ್ದು, ಅಲ್ಲಿ ಇರ್ತಕ್ಕಂಥ ಪಕ್ಷಿಗಳನ್ನು, ಅಲ್ಲಿ ಇರ್ತಕ್ಕಂಥ ವನ್ಯಜೀವಿಗಳನ್ನು ಖುದ್ದು ನೋಡಿ ಅನುಭವಿಸ್ತಕ್ಕಂಥದ್ದು. ಅಲ್ಲಿ ಒಂದು ನಮ್ಮ ಸತೀಶ್ ಮಾಸ್ಟರ್ ಅಂತ ಗುರುಗಳಿದ್ದಾರೆ, ಅವರೆಲ್ಲ ಯಾವಾಗಲೂ ಬೇಕಾದರೂ ಬಂದು ಸೇವೆ ಮಾಡೋದಕ್ಕೆ ತಯಾರಿರ್ತಾರೆ. ಅಂಥವರು ಅಂಥವರ ಮಾರ್ಗದರ್ಶನದಲ್ಲಿ ಅಲ್ಲಿಯೇ ಒಂದು ಚಿತ್ರ ಬಿಡಿಸ್ತಕ್ಕಂಥ ವಿಚಾರ, ಅಲ್ಲಿ ನೋಡ್ತಕ್ಕಂಥ ಪಕ್ಷಿಯನ್ನು, ಅಲ್ಲಿ ನೋಡ್ತಕ್ಕಂಥ ಮರಗಿಡಗಳನ್ನು, ಅಲ್ಲಿ ನೋಡ್ತಕ್ಕಂಥ ಒಂದು ಚಿಟ್ಟೆಯ ಒಂದು ಚಿತ್ರವನ್ನು ಬಿಡಿಸ್ತಕ್ಕಂಥ ವಿಚಾರಗಳನ್ನು ನಾವು ಹಮ್ಮಿಕೊಂಡ್ರೆ ಆಗ ಏನಾಗ್ತದೆ, ಮಕ್ಕಳಿಗೆ ಪ್ರಕೃತಿ ಮೇಲೆ ಸಹಜವಾಗಿ ನಾನು ಪ್ರಕೃತಿಯಲ್ಲಿ ನಾನೂ ಒಂದು ಭಾಗ, ಇದನ್ನು ಉಳಿಸ್ಕೊಳ್ಳುವಂಥದ್ದು ನಂದು ಒಂದು ಜವಾಬ್ದಾರಿ ಅಂತಕ್ಕಂಥದ್ದು ಬರ್ತದೆ. ಸರ್ಕಾರಕ್ಕೆ ಅಥವಾ ಶಿಕ್ಷಣ ಸಚಿವರಿಗೆ ಇರ್ಬೋದು, ಅಥವಾ ಕೇಂದ್ರದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಅಥವಾ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂಥ ಆಡಳಿತದ ಆಡಳಿತಕ್ಕಿರ್ಬೋದು. ನಾನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಇಂತಹ ಅರ್ಥಪೂರ್ಣ ಯೋಜನೆಗಳಲ್ಲಿ ಆ ವಾರ್ಷಿಕ ಆ ಶೈಕ್ಷಣಿಕ ಪಟ್ಟಿಯಲ್ಲಿ ಏನಿದೆ ಆ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ವೆಚ್ಚದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಆಗಬೇಕು ಅಂತ ಹೇಳ್ತಕ್ಕಂಥದ್ದು. ಮತ್ತು ಉಷಾ ಪ್ರೀತಮ್ ಅವರು ಈ ವನ್ಯಜೀವಿ ಮಾನವನ ಸಂಘರ್ಷದ ವಿಚಾರ ಕೂಡ ಮಾತನಾಡಿದರು. ಈಗ ನೋಡಿ, ನಮಗೆ ವನ್ಯಜೀವಿಗಳನ್ನು ಉಳಿಸ್ಕೊಳ್ಳುವಂಥದ್ದು ತುಂಬ ಮುಖ್ಯ ಇದೆ. ಯಾಕಂದರೆ ವನ್ಯಜೀವಿ ಸಂಪತ್ತು ನಮ್ಮ ಬಾ ಇನ್ನೂರ ಎರಡು ದೇಶಗಳಲ್ಲಿ ಭಾರತ ದೇಶ ಅತ್ಯಂತ ಶ್ರೀಮಂತ ವನ್ಯಜೀವಿ ಸಂಪತ್ತು ಇರ್ತಕ್ಕಂಥ ದೇಶಗಳಲ್ಲಿ ನಮ್ಮ ದೇಶ ಕೂಡ ಇದೆ. ಅದಕ್ಕೆ ಈ ಏನು ಈ ಇಲಾಖೆಯವರು ಏನು ಪರಿಶ್ರಮದಿಂದ ಅತ್ಯಂತ ನಿಷ್ಠೆಯಿಂದ ಏನು ಕೆಲಸ ಮಾಡಿದ್ದಾರೆ. ಇವತ್ತು ನಾಗರಹೊಳೆಯ ಉದಾಹರಣೆ ತಗೊಂಡ್ರೆ ಅದನ್ನು ಸಂರಕ್ಷಣೆಯಲ್ಲಿ ಯಶಸ್ವಿಯಾಗಿರ್ತಕ್ಕಂತಹ, ವಿಶ್ವದಲ್ಲಿಯೇ ಯಶಸ್ವಿಯಾಗಿರ್ತಕ್ಕಂತಹ ಕೆಲವೇ ಕೆಲವು ಕಾಡುಗಳಲ್ಲಿ ನಾಗರಹೊಳೆ ಬರ್ತದೆ. ಅದು ನಮ್ಮ ಕಾರ್ಮಾಡು, ನಾಣಚಿ, ವೀರನಹೊಸಳ್ಳಿ ಅಥವಾ ಕಾಕನಕೋಟೆನೋ ದಮ್ಮನಕಟ್ಟೆ, ಕಾರಾಪುರ ಮಾತ್ರ ಅಲ್ಲ, ದೊಡ್ಡ ಒಂದು ಇದೇನಿದೆ ವಿಶ್ವಸಂಸ್ಥೆ ಅದನ್ನು ಹೇಳಿದೆ. ಏನಂತ ಹೇಳಿದೆ ವಿಶ್ವಸಂಸ್ಥೆ ಅಂತ ಹೇಳಿದರೆ, ಇದು ಸಂರಕ್ಷಣೆಯಲ್ಲಿ ಯಶಸ್ಸನ್ನು ಕಂಡಿದೆ ಅಂತ. ಅದರಿಂದ ಅರಣ್ಯ ಇಲಾಖೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ, ಪ್ರಪಂಚದ ಕಾ ಕೆಲವೇ ಕೆಲವು ಕಾಡುಗಳಲ್ಲಿ ಆ ಕಾಡು ಒಂದು. ಈಗ ಅದನ್ನು ಸಂರಕ್ಷಣೆ ಮಾಡಿಕೊಳ್ಳುವಂಥದ್ದು ಬರೀ ಇಲಾಖೆಯವ್ರದ್ದೇ ಸರ್ಕಾರದೇ ಅಲ್ಲ, ಸಾರ್ವಜನಿಕರ ಜವಾಬ್ದಾರಿ ಕೂಡ ಬರ್ತದೆ ಅದರಲ್ಲಿ. ಅದರಿಂದ ನಾವೆಲ್ಲ ಸೇರಿ ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ವಿಚಾರ. ಮತ್ತು ಆ ವನ್ಯಜೀವಿ ಬ ನಮ್ಮ ಏನು ಜನವಸತಿ ಪ್ರದೇಶಕ್ಕೆ ಅಥವಾ ಕಾಡಿನ ಅಂಚಿನಲ್ಲಿ ಬದು ಬದುಕ್ತಾ ಇರ್ತಕ್ಕಂತಹ ಏನು ಜನಸಂಖ್ಯೆ ಇದೆ, ಆ ಜನರಿಗೆ ತೊಂದರೆ ಆಗದಂಥ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಕ್ರಮವನ್ನು ತಗೊಳ್ತಕ್ಕಂಥ ವಿಚಾರ ಸರ್ಕಾರದ ಕೈಯಲ್ಲಿದೆ. ಈಗ ಮೊಟ್ಟ ಮೊದಲನೇದಾಗಿ ಈಗ ನಾವು ಬರೀ ಸರ್ಕಾರವನ್ನು ಅಥವಾ ಇಲಾಖೆಯನ್ನು ಅಥವಾ ಅರಣ್ಯ ಪ್ರದೇಶ ಸುತ್ತಮುತ್ತಲಿರುವಂಥ ಸಾರ್ವಜನಿಕರನ್ನು ಪ್ರತ್ಯೇಕವಾಗಿ ದೂಷಣೆ ಮಾಡಿ ಇದರಲ್ಲಿ ಏನು ನಾವು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋಕ್ಕಾಗೋದಿಲ್ಲ. ಮೊಟ್ಟ ಮೊದಲನೇದಾಗಿ ಇಲ್ಲಿ ನಾವು ಆ ಸಮಸ್ಯೆಯ ಬೇರನ್ನು ಅರ್ಥಕೊಳ್ಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ಸರ್ಕಾರಗಳು ಯಾರೇ ಬರಲಿ, ಈಗ ನಾವು ಕೊಡಗಿನಲ್ಲಿ ಐವತ್ತಾರರಿಂದ ಇವತ್ತು ತನಕ ಎಷ್ಟೋ ಸರ್ಕಾರಗಳನ್ನ ನೋಡಿದ್ದೇವೆ ಅಥವಾ ಕೇಂದ್ರದಲ್ಲೂ ಕೂಡ ನಾವು ನೋಡಿದ್ದೇವೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ, ಜಿಲ್ಲಾಡಳಿತದೂ ಜವಾಬ್ದಾರಿ ಇದೆ ಇದರಲ್ಲಿ. ಆದ್ದರಿಂದ ಇಲ್ಲಿ ಮೊಟ್ಟ ಮೊದಲು ನಾವು ಸಮಸ್ಯೆ ಇದೆ ಅಂತ ಹೇಳುವಂಥದ್ದು ಸರ್ಕಾರಗಳಿಗೆ ಅರ್ಥ ಆಗಬೇಕು. ಸಮಸ್ಯೆ ಇದೆ ಅಂತ ಅವರಿಗೆ ಅರ್ಥ ಆದರೆ ಆಗ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅತ್ಯಂತ ಏನು ಚರ್ಚೆಗಳಾಗ್ತಕ್ಕಂಥ ನಿಟ್ಟಿನಲ್ಲಿ ಅತ್ಯ ಅತ್ಯಂತ ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆನೂ ಆಗಬೇಕಾಗ್ತದೆ, ನಿಯಮಗಳನ್ನ ರೂಪಿಸಬೇಕಾಗ್ತದೆ ಮತ್ತು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಅದರಿಂದ ಈ ಎರಡು ವಿಚಾರಗಳು ಏನು ಮಧು ಮಧುಕುಮಾರ್ ಅವರು ಮತ್ತು ಉಷಾ ಪ್ರೀತಮ್ ಅವರು ಏನು ನಮ್ಮ ಮುಂದೆ ಇಟ್ಟಿದ್ದಾರೆ, ಇದಕ್ಕೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರ ಸಿಗ್ತದೆ ಅಂತಂತಕ್ಕಂಥ ನಂಬಿಕೆ ನನಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಜವಾಬ್ದಾರಿ ತಗೊಂಡು, ಬರೀ ಇಲಾಖೆ ಮೇಲೆ ಸರ್ಕಾರದ ಮೇಲೆ ಹೇಳೋದಲ್ಲ, ನಾವೆಲ್ಲ ಸಮಾಜ ಅದನ್ನು ಜವಾಬ್ದಾರಿ ಅಂತ ಜವಾಬ್ದಾರಿ ಹೊತ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗೋಣ. ಮುಖ್ಯವಾಗಿ ನೀವು ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದೀರಿ, ಇನ್ನು ಕೆಲವೇ ವರ್ಷಗಳಲ್ಲಿ ನೀವು ಈ ದೇಶದ ಜವಾಬ್ದಾರಿತ ನಾಗರಿಕರಾಗಿ ನೀವು ಹೊರಹೊಮ್ಮುತ್ತೀರಿ, ನಿಮ್ಮದೇ ಆದಂಥ ಬದುಕನ್ನು ಕಟ್ಕೊಳ್ತೀರಿ. ಅಂಥ ಸಂದರ್ಭದಲ್ಲಿ ಸಮಾಜಕ್ಕೆ ನಮ್ಮ ಜುನೇದ್ ಅವರು ಏನು ಮಾಡಿದರು, ಈಗ ನಾವು ಬರೀ ನಮ್ಮ ವೃತ್ತಿ ಅಥವಾ ನಮ್ಮ ಕುಟುಂಬ ಅಥವಾ ನಮ್ಮ ಮನೆಯಲ್ಲಿ ನಾವು ಬದುಕಬೇಕು ಅಂತ ಹೇಳ್ತಕ್ಕಂಥದ್ದಲ್ಲ, ಸಮಾಜಕ್ಕೋಸ್ಕರ ನಾವು ಏನು ಮಾಡ್ತೇವೆ ಅಂತ. ಯಾಕೆಂದರೆ ಪ್ರತಿಯೊಬ್ಬರು ನಾವು ಸಮಾಜಕ್ಕೋಸ್ಕರ ನಮ್ಮ ಬದುಕಿನಲ್ಲಿ ಸಮಾಜಕ್ಕೋಸ್ಕರ ನಮ್ಮ ಕೊಡುಗೆ ಇರಲೇಬೇಕಾಗ್ತದೆ.
ಕಾರ್ಯಕ್ರಮದ ಅಂಗವಾಗಿ ವಿರಾಜಪೇಟೆಯಲ್ಲಿ ಉತ್ತಮ ಸಾಮಾಜಿಕ ಸೇವೆ ನೀಡುತ್ತಿರುವ ಆಟೋ ಚಾಲಕ ಜುನೈದ್ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಪ್ರಮುಖರಾದ ಬಾಬಾ ಶಂಕರ್, ಜಗದೀಶ್, ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಪ್ರಮುಖರು ಭಾಗವಹಿಸಿದ್ದರು. ಶಾಲೆಯ ಆವರಣದಲ್ಲಿ ವಿವಿಧ ತಳಿಯ ಗಿಡಗಳನ್ನು ನೆಡಲಾಯಿತು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.